Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ, ದೀಪಿಕಾ ಲೈಫ್ ಸ್ಟೈಲ್ಗೆ ಕನೆಕ್ಟ್ ಆಗಿ ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಸಮಸ್ತ ನಾಡಿನ ಜನತೆಗೆ ಮತ್ತು YTಯಲ್ಲಿರೋ ಎಲ್ಲ ಸ್ನೇಹಿತರಿಗೂ ವೈಕುಂಠ ಏಕಾದಶಿಯ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಾವು ವೈಕುಂಠ ಏಕಾದಶಿಯ ಮಹತ್ವ ಏನು ಮತ್ತು ಉಪವಾಸ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಇವತ್ತು ವ್ಲಾಗನ್ನು ಮಾಡಿ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾವು ಗಣೇಶನ ಪ್ರಾರ್ಥಿಸುತ್ತಾ, ಗಣೇಶನ ಪೂಜೆ ಮಾಡ್ತಾ ನಾವು ಈ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈ ವೈಕುಂಠ ಏಕಾದಶಿ ಬಗ್ಗೆ ಮೊದಲು ನಾವು ತಿಳಿದುಕೊಳ್ಳೋಣ ಫ್ರೆಂಡ್ಸ್. ವೈಕುಂಠ ಏಕಾದಶಿ ವರ್ಷದಲ್ಲಿ 24 ಸಾರಿ ಏಕಾದಶಿ ಬರುತ್ತೆ. ಆದರೆ 23 ಸಾರಿ ನಾವು ಆಚರಣೆ ಮಾಡಿಲ್ಲ ಅಂದರೂ ಪರವಾಗಿಲ್ಲ. ಈ ಏಕಾದಶಿನ, ಅಂದರೆ ವೈಕುಂಠ ಏಕಾದಶಿನ ತಪ್ಪದೆ ನೀವು ಆಚರಣೆ ಮಾಡಿ. ನೀವೇನು ಸಂಕಲ್ಪ ಮಾಡಿ ಪೂಜೆನ ಮಾಡಿರ್ತೀರೋ ಅದು ಖಂಡಿತ ನೆರವೇರುತ್ತೆ. ಯಾಕಂದರೆ ವೈಕುಂಠ ಏಕಾದಶಿ ಅಂದರೆ, ಈ ವೈಕುಂಠ ಏಕಾದಶಿ ಪುಷ್ಯ ಮಾಸ ಮತ್ತು ಶುಕ್ಲ ಪಕ್ಷದಂದು ಧನುರ್ಮಾಸದಲ್ಲಿ ಬರೋದ್ರಿಂದ ಇದನ್ನು ತಪ್ಪದೇ ಆಚರಣೆ ಮಾಡಬೇಕು. ಯಾಕಂದರೆ ಧನುರ್ಮಾಸದಲ್ಲಿ ಬರೋದು ವೈಕುಂಠ ಏಕಾದಶಿ. ಅವತ್ತು ಸ್ವರ್ಗದ ಬಾಗಿಲು ಕೂಡ ಓಪನ್ ಮಾಡಿರ್ತಾರೆ ಅಂತ ಹೇಳ್ತಾರೆ ಹಿರಿಯರು. ಮತ್ತು ದೇವಾನು ದೇವತೆಗಳು ಕೂಡ ಬಂದು ವಿಷ್ಣುವನ್ನು ಇಲ್ಲಿ ಭೂಲೋಕದಲ್ಲಿ ಬಂದು ದರ್ಶನ ಮಾಡ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ವೈಕುಂಠ ಏಕಾದಶಿನ ನಾವು ಉತ್ತರಾಭಿಮುಖವಾಗಿರೋ ಉತ್ತರ ದ್ವಾರದ ಮೂಲಕ ವಿಷ್ಣು ಮತ್ತು ಲಕ್ಷ್ಮಿನ ನಾವು ದರ್ಶನ ಮಾಡಿದ್ರೆ ನಾವು ಏನು ಅಂದ್ಕೊಂಡಿರ್ತೀವೋ ಆ ಸಂಕಲ್ಪ ಪೂರ್ತಿ ನೆರವೇರುತ್ತೆ, ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಹಾಗಾಗಿ ಈ ವೈಕುಂಠ ಏಕಾದಶಿಯನ್ನು ತಪ್ಪದೆ ಉಪವಾಸ ಮಾಡಿ ನಾವು ಆಚರಣೆ ಮಾಡಿದ್ರೆ ನಾವು ಯಾವ ಸಂಕಲ್ಪನ ಇಟ್ಟು ಪೂಜೆ ಮಾಡ್ತೀವೋ ಅದು ಖಂಡಿತ ನೆರವೇರುತ್ತೆ. ಯಾಕಂದರೆ ಧನುರ್ಮಾಸದಲ್ಲಿ ಬರೋದ್ರಿಂದ ಇದು ತುಂಬ ಶ್ರೇಷ್ಠವಾಗಿರುತ್ತೆ. ಹಾಗಾಗಿ ನಾವು ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಪೂಜೆಗಳನ್ನು ಮಾಡಿ 4ರಿಂದ 6 ಗಂಟೆ ಒಳಗಡೆ ಈ ಪೂಜೆನ ಮಾಡಿದ್ರೆ, ವೈಕುಂಠ ಏಕಾದಶಿ ದಿನ ಪೂಜೆನ ಉಪವಾಸ ಇದ್ದು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಅವತ್ತು ಪ್ರಸಾದವಾಗಿ ನಾವು ಏನನ್ನು ಸ್ವೀಕರಿಸಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಡ್ರೈ ಫ್ರೂಟ್ಸ್ ಮತ್ತು ಫ್ರೂಟ್ಸನ್ನು ತಗೋಬೋದು. ದೇವರ ನೈವೇದ್ಯಕ್ಕೂ ಕೂಡ ನಾವು ಇದನ್ನು ಇಡಬೇಕು. ಉಪವಾಸ ಮಾಡೋರು ಯಾವುದೇ ಕಾರಣಕ್ಕೂ ರೈಸನ್ನು ತಿನ್ನಬೇಡಿ ಅವತ್ತು. ವೈಕುಂಠ ಏಕಾದಶಿ ದಿನ ರೈಸಲ್ಲಿ ಮಾಡಿರೋ ಯಾವುದೇ ಪದಾರ್ಥವನ್ನು ಸೇವಿಸಬಾರ್ದು. ಫ್ರೂಟ್ಸು, ಹಾಲು, ಹಣ್ಣು ಮತ್ತು ನಾವು ಅವಲಕ್ಕಿಯಿಂದ ಮಾಡಿದ ಪ್ರಸಾದವನ್ನು ಮಾತ್ರ ಸ್ವೀಕರಿಸಬೇಕು. ಅವಲಕ್ಕಿಗೆ ನಾವು ಬೆಲ್ಲ, ಸಕ್ಕರೆ ಮತ್ತು ಬಾಳೆಹಣ್ಣನ್ನು ಹಾಕಿ ನೈವೇದ್ಯವಾಗಿಟ್ಟು ಅದನ್ನು ಸ್ವೀಕರಿಸಬೇಕು. ಈ ವೈಕುಂಠ ಏಕಾದಶಿ 9ನೇ ತಾರೀಕು ಮಧ್ಯಾಹ್ನನೇ ಆರಂಭ ಆಗುತ್ತೆ. ಆದರೆ ಅದು ಸೂರ್ಯೋದಯ ಆದಮೇಲೆ ಬರೋ ಏಕಾದಶಿನ ನಾವು ಆಚರಣೆ ಮಾಡಬೇಕು. ಹಾಗಾಗಿ ಶುಕ್ರವಾರ 10ನೇ ತಾರೀಕು ಬೆಳಗ್ಗೆ ಸೂರ್ಯ ಉದಯ ಆಗೋದಕ್ಕೂ ಮುಂಚೆನೇ ನಾವು ಈ ವೈಕುಂಠ ಏಕಾದಶಿನ ಪೂಜೆನ ಮಾಡ್ಕೋಬೇಕು ಫ್ರೆಂಡ್ಸ್, ತುಂಬ ಒಳ್ಳೆಯದಾಗುತ್ತೆ. ನಾ ಹೇಳಿದಾಗೆ ಹಾಲನ್ನು ಕೂಡ ನಾವು ಉಪವಾಸ ಇರೋರು ಹಾಲನ್ನು ಸೇವಿಸ್ಬೋದು. ಹೇಳಿದ್ನೆಲ್ಲ, ಅವಲಕ್ಕಿ, ಸಿಹಿ ಅವಲಕ್ಕಿನ ಸೇವಿಸ್ಬೋದು. ಯಾವುದೇ ಕಾರಣಕ್ಕೂ ರೈಸಲ್ಲಿ ಮಾಡಿರೋ ಪದಾರ್ಥವನ್ನು ಸೇವಿಸಬೇಡಿ. ಉಪವಾಸ ಮಾಡೋರು ಯಾವತ್ತೂ ರೈಸನ್ನು ತಿನ್ನಬಾರ್ದು. ನೈಟ್ ಬೇಕಂದರೆ ನಾವು ಸಿಹಿ ಅವಲಕ್ಕಿನ ಬೆಳಗ್ಗೆಯಿಂದ ಉಪವಾಸ ಇದ್ದು ಪೂಜೆ ದರ್ಶನ ಪಡೆದ್ಮೇಲೆ, ದೇವ್ರ ದರ್ಶನ ಪಡೆದ್ಮೇಲೆ ನಾವು ಸಿಹಿ ಅವಲಕ್ಕಿನ ತಿನ್ಬೋದು ಮತ್ತು ಹಾಲನ್ನು ಕುಡಿಬೋದು ಫ್ರೆಂಡ್ಸ್. ವಿಷ್ಣು ಮತ್ತು ಮಹಾಲಕ್ಷ್ಮಿ ಅವತಾರವಾಗಿರೋ ಲಕ್ಷ್ಮೀ ನರಸಿಂಹಸ್ವಾಮಿ ಆಗಿರ್ಬೋದು, ಶ್ರೀರಾಮ ಆಗಿರ್ಬೋದು, ಕೃಷ್ಣ ಆಗಿರ್ಬೋದು, ಯಾವುದೇ ಟೆಂಪಲ್ಗೆ ನಾವು ಹೋಗಿ ದರ್ಶನನ ಪಡಿಬೋದು. ಯಾಕಂದರೆ ಮಹಾವಿಷ್ಣು ದೇವಸ್ಥಾನ ಎಲ್ಲೂ ಇಲ್ಲ ಅನ್ನೋರು ಖಂಡಿತ ನೀವು ನಿರಾಶೆ ಆಗೋದು ಬೇಡ. ಯಾಕಂದರೆ ಲಕ್ಷ್ಮೀ ನರಸಿಂಹಸ್ವಾಮಿ ಕೂಡ ವಿಷ್ಣುವಿನ ಅವತಾರನೇ ರಾಮ ಕೃಷ್ಣ ಅಂತ ಹೇಳ್ತಾರೆ. ಹಾಗಾಗಿ ನಾವು ಯಾವುದೇ ದೇವರು, ಲಕ್ಷ್ಮೀ ನರಸಿಂಹಸ್ವಾಮಿ ಆಗಿರ್ಬೋದು, ಶ್ರೀರಾಮನ ಟೆಂಪಲ್ ಆಗಿರ್ಬೋದು, ಕೃಷ್ಣನ ಟೆಂಪಲ್ ಆಗಿರ್ಬೋದು, ಎಲ್ಲಾದರೂ ಹೋಗಿ ಒಂದು ಕಡೆ ದರ್ಶನನ ಪಡೆಯೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಅಂದರೆ ನಾವು ಆವತ್ತು ಉತ್ತರಾಭಿಮುಖವಾಗಿರೋ ವೈಕುಂಠ ದ್ವಾರದ ಮೂಲಕ ಪ್ರವೇಶವನ್ನು ಪಡೆದು ನಾವು ವಿಷ್ಣು ಮಹಾಲಕ್ಷ್ಮಿಯ ದರ್ಶನವನ್ನು ಪಡೆದ್ರೆ ತುಂಬ ಒಳ್ಳೆಯದು. ಅಂದರೆ ಶ್ರೀನಿವಾಸನ ದರ್ಶನ ಕೂಡ ಪಡೆದ್ರೆ ತುಂಬ ಒಳ್ಳೆಯದು. ಹೇಳಬೇಕು ಅಂದರೆ ನಾವು ವೆಂಕಟರಮಣ ಸ್ವಾಮಿ, ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದರ್ಶನ ಪಡಿಬೇಕು ಆ ದಿನ. ಯಾಕಂದರೆ ಆಂಧ್ರದಲ್ಲೆಲ್ಲ ಮತ್ತು ತಿರುಮಲ ತಿರುಪತಿಯಲ್ಲಿ ಕೂಡ ತುಂಬ ಜೋರಾಗಿ ಈ ವೈಕುಂಠ ಏಕಾದಶಿನ ಆಚರಿಸ್ತಾರೆ. ತಿರುಪತಿಯಲ್ಲಿರೋ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಆಚರಣೆಯನ್ನು ಮಾಡ್ತಾರೆ. ಅವತ್ತು ಸ್ವರ್ಗದ ಬಾಗಿಲು ಕೂಡ ತೆರೆದಿರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಶ್ರೀನಿವಾಸನ ದರ್ಶನವನ್ನು ಖಂಡಿತ ಪಡೆಯೋಣ. ನಮ್ಮದು ಯಾವುದೇ ಕಷ್ಟಗಳಿರ್ಬೋದು ಎಲ್ಲ ನಿವಾರಣೆಯಾಗುತ್ತೆ. ಮತ್ತು ಇದು ಧನುರ್ಮಾಸ ಆಗಿರೋದ್ರಿಂದ ನಾವು ನಿಷ್ಠೆಯಿಂದ ಉಪವಾಸ ಮಾಡಿ ಪೂಜೆ ಮಾಡೋದ್ರಿಂದ ನಮ್ಮ ಮನೆಗಳಲ್ಲಿ ಯಾವುದೇ ಕಷ್ಟಗಳಿದ್ರೂ ಪರಿಹಾರ ಆಗುತ್ತೆ. ವಿದ್ಯಾಭ್ಯಾಸ, ಹಣಕಾಸಿನ ಪ್ರಾಬ್ಲಮ್ಮು, ಯಾವುದೇ ಥರ ಪ್ರಾಬ್ಲಮ್ಸ್ ಇರ್ಬೋದು, ಅದನ್ನೆಲ್ಲ ನಾವು ಸಾಲ್ವ್ ಮಾಡ್ಕೋಬೋದು ಫ್ರೆಂಡ್ಸ್. ಮತ್ತು ಉಪವಾಸ ಇರೋರು ಅಂದರೆ ಉಪವಾಸ ಇದ್ದು ಮಾಡ್ಬೋದು. ಆದರೆ ನಮಗೆ ಹೆಲ್ತ್ ಸರಿ ಇಲ್ಲ ಅನ್ನೋರು, ಹೆಲ್ತ್ ಇಶ್ಯೂ ಇರೋರು ಉಪವಾಸ ಮಾಡಲೇಬೇಕು ಅಂತ ಏನಿಲ್ಲ, ಸ್ನಾನ ಪೂಜೆನ ಮಾಡ್ಕೋಬೋದು. ಬಟ್ ಅವರು ಆಹಾರನ ಸ್ವೀಕರಣೆ ಮಾಡ್ಬೋದು. ಯಾಕಂದರೆ ಅವರು ಟ್ಯಾಬ್ಲೆಟ್ಸ್ ನುಂಗೋ ಪರಿಸ್ಥಿತಿಗಳಿರುತ್ತೆ. ಹಾಗಾಗಿ ಹೆಲ್ತ್ ಇಶ್ಯೂ ಇರೋರು ಯಾರು ಅಂದರೆ ನಿಮಗೆ ಅದು ಇದಾಗಬೇಕು, ನಾವು ಮಾಡ್ಬೋದು ಅಂತ ನಿಮಗೆ ಧೈರ್ಯ ಇರೋರು ಉಪವಾಸ ಇದ್ದು ಮಾಡ್ಬೋದು. ಇಲ್ಲ ನಮ್ಗೆ ಹೆಲ್ತ್ ಇಶ್ಯೂ ಇದೆ ಅನ್ನೋರು ಖಂಡಿತ ನೀವು ಪೂಜೆಗಳನ್ನು ಮಾಡ್ಕೋಬೋದು, ದೇವರ ದರ್ಶನ ಪಡಿಬೋದು. ಉಪವಾಸ ಮಾಡಲೇಬೇಕು ಅಂತ ಏನಿಲ್ಲ, ನಮ್ಮ ಕೈಲಿ ಸಾಧ್ಯವಾದರೆ ಮಾತ್ರ ನಾವು ಉಪವಾಸನ ಮಾಡ್ಬೋದು. ಹೆಲ್ತ್ ಇಶ್ಯೂ ಇಲ್ಲದೆ ಇರೋರು ಉಪವಾಸ ಮಾಡಿ ಪೂಜೆ ಮಾಡ್ಬೋದು ಫ್ರೆಂಡ್ಸ್. ಬಟ್ ಮಾರ್ನಿಂಗು ನಾವು ಬ್ರಾಹ್ಮಿ ಮುಹೂರ್ತದಲ್ಲೇ ಈ ಪೂಜೆನ ಮುಗಿಸ್ಕೋಬೇಕಾಗುತ್ತೆ. ಪ್ರತಿ ವರ್ಷ ವೈಕುಂಠ ಏಕಾದಶಿ ಧನುರ್ಮಾಸದಲ್ಲೇ ಬರೋದು. ಹೇಳಿದಾಗೆ 24 ಏಕಾದಶಿ ಇರುತ್ತೆ. ಆ 24 ಏಕಾದಶಿಲಿ ಇದು ತುಂಬಾ ಶ್ರೇಷ್ಠವಾದ ಏಕಾದಶಿ ಅಂತಲೇ ಹೇಳ್ಬೋದು, ವೈಕುಂಠ ಏಕಾದಶಿ. ಹಾಗಾಗಿ ನಾವು ಈ ವೈಕುಂಠ ಏಕಾದಶಿನ ನಮ್ಮ ಶ್ರದ್ಧಾ ನಿಷ್ಠೆಯಿಂದ ಭಕ್ತಿಯಿಂದ ಆಚರಣೆಯನ್ನು ಮಾಡೋಣ. ನಮ್ಮ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳೋಣ. ಹೊಸ ವರ್ಷದ ಮೊದಲನೇ ಆರಂಭದಲ್ಲಿ ಬರೋದು ಈ ವೈಕುಂಠ ಏಕಾದಶಿ. ಹಾಗಾಗಿ ನಾವು ತುಂಬ ಖುಷಿಯಿಂದ ಈ ವೈಕುಂಠ ಏಕಾದಶಿನ ಮಾಡೋಣ ಫ್ರೆಂಡ್ಸ್. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಅಥವಾ ವ್ಲಾಗೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್.